ಎಲ್ಲರಿಗೂ ನಮಸ್ಕಾರ. ಭಾರತೀಯ ಅಂಚೆ ಇಲಾಖೆ ನೂತನವಾಗಿ ನಿಖರವಾಗಿರ್ತಕ್ಕಂಥ ತಮ್ಮ ಒಂದು ಸ್ಥಳಗಳಿಗೆ ಇರತಕ್ಕಂಥ ಪಿನ್ಕೋಡ್ನ ಬದಲಿಗೆ ಹೊಸದಾಗಿ digipin ಅನ್ನ ಪರಿಚಯಿಸಲಾಗಿರ್ತದ. ಆದರೆ ಯಾವುದೇ ಒಂದು ವಿಳಾಸದ ನಿಖರತೆಗಾಗಿ ಇನ್ನು ಮುಂದೆ ಪಿನ್ಕೋಡ್ಗಳ ಬದಲಾಗಿ ಹತ್ತು ಅಂಕಿಗಳ ಒಂದು digipin ಅನ್ನ ಬಳಸಬೇಕಾಗ್ತದ. ಆದರೆ ಭಾರತೀಯ ಅಂಚೆ ಇಲಾಖೆ ಈಗ ನೂತನವಾಗಿರ್ತಕ್ಕಂಥ ಒಂದು ಹೊಸ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿರ್ತದ. ಆದರೆ ಈ ಒಂದು digipin ಎನ್ನುವಂಥದ್ದು ತಮ್ಮ ಒಂದು ಮನೆ ಅಥವಾ ಕಟ್ಟಡಗಳಿಗೆ ನಿಖರವಾಗಿರ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಅದರ ಒಂದು ವಿಳಾಸದ ಮಾಹಿತಿಯನ್ನ ನೀಡಲಾಗ್ತದ. ಆದರೆ ಇದರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು digipin ಯಾವ ರೀತಿಯಾಗಿ ಉಪಯೋಗ ಆಗ್ತಾ ಅಂತ ನೋಡುವುದಾದ್ರೆ, ಈಗ ನೀವು ಯಾವುದೇ ರೀತಿಯಾಗಿ ತಮ್ಮ ಒಂದು ವಿಳಾಸವನ್ನು ಹಾಕ್ಬೇಕಾದ್ರೆ ತಮ್ಮ ಒಂದು ಹೆಸರು ಹಾಕ್ತಿದ್ರಿ, ಆನಂತರ ಗ್ರಾಮ, ತಾಲೂಕು, ಜಿಲ್ಲೆ, ಯಾವ ರಾಜ್ಯ ಅದ ಅನ್ನುವಂಥದ್ದನ್ನ ನಮೂದು ಮಾಡಿಕೊಂಡು ನಂತರ ಕೊನೆಯದಾಗಿ ಏಳು ಅಂಕಿಯ ಒಂದು ಪಿನ್ ಕೋಡ್ ಅನ್ನ ಬಳಸ್ತಿದ್ರಿ, ಹೌದಾ ಇಲ್ಲೋ? ನಾ ಹೇಳುವಂಥದ್ದನ್ನ ಸರಿಯಾಗಿ ತಿಳಿತಂದ್ರ ನನಗೊಂದು ಲೈಕ್ ಅನ್ನ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ರಿ. ಇದು ಯಾಕೆ ಮಾಡಿದ್ರು ಅಂದ್ರೆ ಈಗಿನ ಈ ಒಂದು ಡಿಜಿಟಲ್ ಯುಗದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳು ಆಗ್ತಾ ಬರ್ತಾವ, ಹೌದೋ ಇಲ್ಲೋ? ಅದರಿಂದ ಜನಸಾಮಾನ್ಯರು ಕೂಡ ಸುಧಾರಿಸಲಿಕ್ಕೆ ಬಹಳ ಅನುವು ಆಗ್ತದ. ಈ ಹಿಂದೆ ಏನಾಗ್ತಿತ್ತಪ್ಪ ಅಂದ್ರೆ, ನೀವು ಯಾವುದೇ ರೀತಿಯಾಗಿ ಒಂದು ದಟ್ಟ ಕಾಡು ಅರಣ್ಯ ಪ್ರದೇಶದಲ್ಲಿ ವಾಸವನ್ನ ಮಾಡ್ತಿದ್ರಿ ಅಂದ್ರೆ ಅಲ್ಲಿನ ಒಂದು ವಾತಾವರಣದ ಅನುಗುಣವಾಗಿ ಯಾವುದೇ ರೀತಿಯಾಗಿ ಬಯಲು ಪ್ರದೇಶದಲ್ಲಿ ಸರಿಯಾಗಿ ನೆಟ್ವರ್ಕ್ನೇ ಬರ್ತಿದ್ದಿಲ್ಲ. ಆ ಒಂದು ಸ್ಥಳದ ಮಾಹಿತಿಯನ್ನ ಗುರುತಿಸ್ಬೇಕಂದ್ರ ಯಾರಿಗೂ ಸಾಧ್ಯವಾಗ್ತಿದ್ದಿಲ್ಲ. ಸೊ ಅಂತದ್ರ ಒಂದು ಉದ್ದೇಶದಿಂದ ಈ ಒಂದು digipin ಅನ್ನ ಪರಿಚಯಿಸಲಾಯಿತು. ಇದರಿಂದ ಸಾಕಷ್ಟು ಜನರಿಗೆ ಬಹಳ ಅನುಕೂಲವಾಗ್ತದ. ನಿಖರವಾಗಿರ್ತಕ್ಕಂಥ ಒಂದು ಸ್ಥಳವನ್ನ ಗುರುತಿಸಲಿಕ್ಕೆ ಇದರಿಂದ ವಿಳಾಸದ ಒಂದು ನಿಖರತೆ ಬಹಳಷ್ಟು ಹೆಚ್ಚಾಗ್ತದ. ಈ ಒಂದು ಹತ್ತು ಅಂಕಿಯ digipin ಕೋಡ್ ಹೇಗೆ ಅಂದ್ರೆ, digipin ಎನ್ನುವಂತ ವ್ಯವಸ್ಥೆ ಡಿಜಿಟಲ್ ನ ಒಂದು ರೂಪದಲ್ಲಿ ಇರತಕ್ಕಂಥದ್ದು. ಅದು ಕನಿಷ್ಠವಾಗಿ ನಾಲ್ಕು ಮೀಟರ್ ವ್ಯಾಪ್ತಿಯೊಳಗೆ ಇರತಕ್ಕಂಥದ್ದು. ಅದರಿಂದ ಒಂದು ನಿಖರವಾಗಿರತಕ್ಕಂಥ ಒಂದು ಸ್ಥಳವನ್ನ ಸೂಚಿಸಲಿಕ್ಕೆ ಬಹಳ ಅನುಭವವಾಗ್ತದ. ಹಾಗೇನೆ ಪತ್ರ ವ್ಯವಹಾರ ಸರಿಯಾಗಿರ್ತಕ್ಕಂಥ ಒಂದು ವಿಳಾಸವನ್ನ ತಲುಪಿಸಲಿಕ್ಕೆ ಇದು ಬಹಳ ಸಹಾಯವನ್ನ ಮಾಡ್ತದ. ಆದರೆ ಈ ಹಿಂದೆ ಇರತಕ್ಕಂಥ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಪಿನ್ಕೋಡ್ಗಳ ವ್ಯಾಪ್ತಿ ಹೆಚ್ಚಿಗೆ ಇರುವುದರಿಂದ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಸ್ಥಳವನ್ನ ಗುರುತಿಸುವಂತದ್ದು ಕೆಲವೊಂದಿಷ್ಟು ಸಂದರ್ಭದಾಗ ಬಹಳಷ್ಟು ಕಷ್ಟ ಆಗ್ತಿರ್ತದ, ಹೌದಾ ಇಲ್ಲೋ? ನಾನು ಹೇಳುವಂಥದ್ದು ಸರಿಯಾಗಿ ಇತ್ತು ಅಂದ್ರೆ ನನಗೊಂದು ಬೆಂಬಲವನ್ನು ಕೊಡ್ರಿ. ಅದರ ಸಲುವಾಗಿ ಭಾರತೀಯ ಅಂಚೆ ಇಲಾಖೆ digipin ಎನ್ನುವಂತ ಹೊಸದಾಗಿ ಒಂದು ವಿಳಾಸವನ್ನ ಪರಿಚಯಿಸಲಾಗಿರ್ತದ. ಅದನ್ನ ಭಾರತ ದೇಶದಲ್ಲಿಯೇ ಜಾರಿಗೊಳಿಸಲಾಗಿರ್ತದ. ಅದರಿಂದ ನಮ್ಮ ಒಂದು ಇಡೀ ದೇಶವನ್ನ ಸೂಚಿಸಲಿಕ್ಕೆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಪಿನ್ ಕೋಡ್ ಅನ್ನ ಬಳಸಲಿಕ್ಕೆ digipin ಮನೆ ಅಥವಾ ನಿಖರವಾಗಿರ್ತಕ್ಕಂಥ ಒಂದು ಸ್ಥಳವನ್ನ ಗುರುತಿಸಲಾಗ್ತದ. ಹಾಗೇನೆ ಅದರಿಂದ ನಿಖರತೆಯ ವಿಳಾಸವನ್ನು ಕೂಡ ಹೆಚ್ಚಿಸಲಾಗ್ತದ. ಆದ್ರೆ ಯಾವುದೇ ಒಂದು ವಿಳಾಸದ ನಿಖರತೆಯ ಸಲುವಾಗಿ ಇನ್ನು ಮುಂದೆ ಪಿನ್ ಕೋಡ್ಗಳ ಬದಲಿಗೆ ಡಿಜಿಟಲ್ ವಿಳಾಸ ಆಗಿರತಕ್ಕಂಥ ಹತ್ತು ಅಂಕಿಯ ಆ ಒಂದು digipin ವಿಳಾಸವನ್ನ ಬಳಸಲಾಗ್ತದ. ಈಗ ಭಾರತೀಯ ಅಂಚೆ ಇಲಾಖೆ ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತದ. ಇದು ಯಾವುದೇ ರೀತಿಯಾಗಿ ಮನೆಗಳಾಗಿರಬಹುದು, ಆನಂತರ ಕಟ್ಟಡಗಳಾಗಿರಬಹುದು, ನಿಖರವಾಗಿರ್ತಕ್ಕಂಥ ಒಂದು ವಿಳಾಸವನ್ನ ನೀಡಲಿಕ್ಕೆ ಈ ಒಂದು ವ್ಯವಸ್ಥೆ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಇದು ಅವರಿಗೆ ಬಹಳಷ್ಟು ಉಪಯೋಗ ಆಗ್ತದ. ಯಾವುದೇ ವ್ಯಕ್ತಿಗಳು ತಮ್ಮಲ್ಲಿ ಇರತಕ್ಕಂಥ ಒಂದು ಸಾಧನೆ ಮಾಡುವುದರ ಒಂದು ಗುರಿಯನ್ನ ತಲುಪಲಿಕ್ಕೆ ಅವರಲ್ಲಿ ಇರ್ತಕ್ಕಂಥ ಒಂದು ಸ್ವಾಭಿಮಾನನೇ ಅವರ ಒಂದು ಗುರಿಯಾಗಿರ್ತದ, ನೆನಪಿರ್ಲಿ. ಈಗಿನ ಡಿಜಿಟಲ್ ಯುಗದಲ್ಲಿ ಎಲ್ಲದಕ್ಕೂ ಕಾಂಪಿಟೇಷನ್ ಆಗ್ಬೇಕು. ನಿಮಗ ಸರಿಯಾಗಿರ್ತಕ್ಕಂಥ ಒಂದು ಒಳ್ಳೆತನ, ಮನೋಭಾವನೆ, ವ್ಯಕ್ತಿತ್ವ, ಆರೋಗ್ಯತನ ಅವೆಲ್ಲವನ್ನ ಕೂಡ ಅವಲಂಬಿಸ್ಕೋಬೇಕು, ಹೌದೋ ಇಲ್ಲೋ?
ಯಾವುದೇ ರೀತಿಯಾಗಿ ಕೆಲವೊಂದಿಷ್ಟು ಕೆಟ್ಟ ಆಲೋಚನೆಗಳನ್ನು ಮಾಡ್ಕೋಬಾರದು. ಯಾವುದೇ ಒಂದು ಸಣ್ಣ ಮಗುವಿನಿಂದ ಅವರಲ್ಲಿ ಇರ್ತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಮನೋಭಾವನೆಯನ್ನ ಬೆಳೆಯುವುದರ ಜೊತೆಗೆ ಒಳ್ಳೆಯದಾಗಿರ್ತಕ್ಕಂಥ ಒಂದು ಸ್ವಾಭಿಮಾನವನ್ನ ಬೆಳೆಸ್ಕೊಳ್ಳಲಿ ಅಂತ ನಾವು ಹೇಳ್ತಿರ್ತೀವಿ. ನಿಮ್ಮ ಒಂದು ಗುರಿ ಇರುವಂತದ್ದು ಸಾಧನೆ ಮಾಡುವುದರ ಕಡೆಗೆ ಇರಬೇಕು. ನಿಮ್ಗೆ ಪ್ರತಿಫಲ ಸಿಗ್ಬೇಕಂದ್ರ ಎಲ್ಲದರಲ್ಲಿ ನೀವು ಕಷ್ಟಪಡಬೇಕು. ನೀವು ಕಷ್ಟಪಡುವಂಥದ್ದು ನೂರು ಪರ್ಸೆಂಟೇಜ್ ಇತ್ತಂದ್ರ ನಿಮ್ಗೆ ಹತ್ತು ಪರ್ಸೆಂಟೇಜ್ ಆದ್ರೂ ನಿಮ್ಗೆ ಪ್ರತಿಫಲ ಸಿಕ್ಕೇ ಸಿಗ್ತದ. ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದಿಷ್ಟು ಮನೋಭಾವನೆಗಳನ್ನ ಸೃಷ್ಟಿಸ್ಕೋಬೇಕಾಗ್ತದ. ಅವರಲ್ಲಿ ಇರ್ತಕ್ಕಂಥ ಒಂದು ಸ್ವಾಭಿಮಾನದ ಮನೋಭಾವನೆಗಳನ್ನ ಬೆಳೆಸ್ಕೋಬೇಕು. ಅವರಲ್ಲಿ ಇರ್ತಕ್ಕಂಥ ಸುರಕ್ಷತೆ, ಬೆಳವಣಿಗೆ ಸರಿಯಾಗಿ ಹೊಂದಾಣಿಕೆಗಳಾಗಬೇಕು. ನನಗೊಂದು ಬೆಂಬಲವನ್ನು ನೀಡೋದ್ರ ಮುಖಾಂತರ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ. ನನಗೊಂದು ಬೆಂಬಲವನ್ನು ಕೊಟ್ಟು ಪ್ರೋತ್ಸಾಹವನ್ನು ಮಾಡ್ರಿ ಅಂತ ಹೇಳಿ ನಾನು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.